ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮೊದಲ ಗ್ರ್ಯಾಂಡ್ ಫಿನಾಲೆ ಶುರುವಾಗಲಿದೆ. ಫೈನಲಿಸ್ಟ್ ಆಗಿರೋ ಅಶ್ವಿನಿ ಗೌಡ ಅವರಿಗೆ ಇಂದು ಕಿಚ್ಚ ತನ್ನ ಕಿಚ್ಚನ ಪಂಚಾಯಿತಿಯಲ್ಲಿ ಅರಸಿ ಎನ್ನುವ ಪಟ್ಟದಿಂದ ಇನ್ನೂ ಇಳಿಯದೆ ಎಲ್ಲರ ಮುಂದೆ ಬೀಗುತ್ತಾ ಓಡಾಡ್ತಾ ಇರೋ ಅಶ್ವಿನಿ ಗೌಡ ಅವರ ಬೆವರನ್ನ ಇಳಿಸಿದ್ದಾರೆ. ಕಿಚ್ಚನ ಕೋಪ ಕಂಡ ಅಶ್ವಿನಿ ಗೌಡ ಅವರು ಕೊನೆಗೂ ಎಲ್ಲರ ಮುಂದೆ ತಪ್ಪನ್ನ ಒಪ್ಪಿಕೊಂಡು ಕ್ಷಮೆಯನ್ನ ಕೇಳಿದ್ದಾರೆ. ಈ ಒಂದು ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿ ಒಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಅಶ್ವಿನಿ ಗೌಡ ಅವರು ಮೊದಲೆರಡು ವಾರ ಈ ಮನೆಯ ರಾಜಮಾತೆ, ಈ ಮನೆಯ ಅರಸಿ ಎಂದು ಎಲ್ಲರ ಮುಂದೆ ದರ್ಪ ತೋರುತ್ತಾ ಓಡಾಡ್ತಾ ಇದ್ರು. ಆದರೆ ಮೂರನೇ ವಾರದಲ್ಲಿ ಫೈನಲಿಸ್ಟ್ ಎನ್ನುವ ಪಟ್ಟ ಸಿಕ್ಕಿದ ನಂತರ ಬಿಗ್ ಬಾಸ್ ಅನ್ನೇ ಗೆದ್ದ ರೀತಿ ಮೆರೆಯುತ್ತಿದ್ದಾರೆ. ಇನ್ನು ಇವರ ಸೊಕ್ಕನ್ನ ಮುರಿಯಲು ಕಿಚ್ಚ ಸುದೀಪ್ ಅವರು ಇಂದಿನ ಕಿಚ್ಚನ ಪಂಚಾಯಿತಿಯಲ್ಲಿ ಅಶ್ವಿನಿ ಗೌಡ ಹಾಗೂ ಜಾನ್ವಿ ಮಾಡಿದ ಕುತಂತ್ರಿ ಕೆಲಸದ ವಿಡಿಯೋವನ್ನ ಎಲ್ಲರ ಮುಂದೆ ಬಯಲು ಮಾಡಿ ಗ್ರಾಚಾರವನ್ನ ಬಿಡಿಸಿದ್ದಾರೆ. ಹೌದು, ರಕ್ಷಿತಾ ಶೆಟ್ಟಿ ಅವರ ಮೇಲೆ ಇಲ್ಲದ ಸಲ್ಲದ ಆರೋಪಗಳನ್ನ ಮಾಡೋದಲ್ಲದೆ ಬಾಯಿಗೆ ಬಂದ ಹಾಗೆ ಮಾತನಾಡುತ್ತಾ ಅವಮಾನ ಮಾಡಿದ್ದನ್ನು ಕಿಚ್ಚ ಸುದೀಪ್ ಅವರು ಇಂದು ಖಂಡಿಸಿದ್ದಾರೆ. ನಾಗವಲ್ಲಿ ಎನ್ನುವ ಕ್ಯಾರೆಕ್ಟರ್ನ ಸೃಷ್ಟಿ ಮಾಡಿ ಎಲ್ಲರನ್ನ ಬಕರ ಮಾಡೋದಲ್ಲದೆ ತಪ್ಪನ್ನ ಒಪ್ಪಿಕೊಳ್ಳದೆ ತಾವೇ ಸರಿ ಎನ್ನುವ ಹಾಗೆ ದೊಡ್ಡ ಜಗಳವನ್ನ ಮಾಡಿ ಮನೆಯಲ್ಲಿ ರಂಪ ಮಾಡಿ ರಕ್ಷಿತಾ ಶೆಟ್ಟಿಯವರನ್ನ ಹೀಯಾಳಿಸಿ ಅವಮಾನ ಮಾಡಿ ಎಲ್ಲರ ಮುಂದೆ ಕೆಟ್ಟವಳನ್ನಾಗಿ ಅವಳೇ ಸುಳ್ಳು ಹೇಳ್ತಿದ್ದಾಳೆ ಎನ್ನುವ ರೀತಿ ಪ್ರೊಜೆಕ್ಟ್ ಮಾಡಿದ್ರು. ಇದಕ್ಕೆ ಸಿಟ್ಟಿಗೆದ್ದ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಹಾಗೂ ಜಾನ್ವಿ ಅವರು ಮಾಡಿರುವ ಈ ಒಂದು ನಾಗವಲ್ಲಿ ದೆವ್ವದ ಪ್ಲಾನ್ ಅನ್ನ ಎಲ್ಲರ ಮುಂದೆ ಬಯಲು ಮಾಡಿದ್ದಾರೆ. ನೈಟ್ ಆದರೆ ಸಾಕು ಗೆಜ್ಜೆಯ ಶಬ್ದ ಮಾಡಿ ಎಲ್ಲರಿಗೂ ಎದುರಿಸಿ ಎಲ್ಲರ ನಿದ್ದೆಗೆಡಿಸಿದ್ದನ್ನು ಕೂಡ ವಿಡಿಯೋ ಪ್ಲೇ ಮಾಡುವುದರ ಮೂಲಕ ಇಬ್ಬರ ಮುಖವಾಡವನ್ನ ಕಳಚಿದ್ದಾರೆ. ಅಷ್ಟೇ ಅಲ್ಲ, ಇದರ ವಿಚಾರವಾಗಿ ಇಂದು ಕಿಚ್ಚನ ಪಂಚಾಯಿತಿಯಲ್ಲಿ ಕೆಲವು ಗಂಟೆಗಳ ಕಾಲ ಚರ್ಚೆಯಾಗಿದ್ದು, ಕಿಚ್ಚ ಸುದೀಪ್ ಅವರು ಕೆಂಡಮಂಡಲ ಆದ ನಂತರ ಕೊನೆಗೂ ತಮ್ಮ ತಪ್ಪನ್ನ ಒಪ್ಪಿಕೊಂಡು ಅಶ್ವಿನಿ ಹಾಗೂ ಜಾನ್ವಿ ಅವರು ರಕ್ಷಿತಾ ಶೆಟ್ಟಿ ಅವರಿಗೆ ಕ್ಷಮೆಯನ್ನ ಕೇಳಿದ್ದಾರೆ. ಇನ್ನು ಮನೆಯಲ್ಲಿರುವ ಸ್ಪರ್ಧಿಗಳಿಗೂ ಕೂಡ ಕ್ಷಮೆಯನ್ನ ಕೇಳಿದ್ದಾರೆ. ಇನ್ನು ಕಿಚ್ಚ ಸುದೀಪ್ ಅವರು ತನ್ನ ಸಪೋರ್ಟ್ಗೆ ಬಂದು ಮಾತನಾಡಿದ್ದಕ್ಕೆ, ತಾವು ಏನು ಅಂತ ಪ್ರೂವ್ ಮಾಡಿದ್ದಕ್ಕೆ ರಕ್ಷಿತಾ ಶೆಟ್ಟಿ ಅವರು ಕಿಚ್ಚ ಸುದೀಪ್ ಅವರಿಗೆ ಧನ್ಯವಾದವನ್ನ ತಿಳಿಸಿದ್ದಾರೆ. ಇನ್ನು ಮನೆಯಲ್ಲಿರುವ ಉಳಿದ ಸ್ಪರ್ಧಿಗಳು ಅಶ್ವಿನಿ ಹಾಗೂ ಜಾನ್ವಿ ಅವರನ್ನ ಇನ್ಮುಂದೆ ಯಾವತ್ತೂ ನಂಬೋದಿಲ್ಲ. ಅವರ ಮೇಲೆ ಒಂದು ಗೌರವ ಇತ್ತು, ಅವರಾಗಿ ಅದನ್ನ ಹಾಳು ಮಾಡಿಕೊಂಡಿದ್ದಾರೆ. ಒಬ್ಬರ ಮೇಲೆ ಇಲ್ಲದ ಸಲ್ಲದ ಆರೋಪಗಳನ್ನ ಹೊರಿಸೋದಲ್ಲದೆ ಸುಳ್ಳನ್ನ ಹೇಳಿ ಎಲ್ಲರನ್ನ ಬಕರ ಮಾಡಲು ಪ್ರಯತ್ನ ಮಾಡಿದ್ದಾರೆ ಎಂದು ಕಿಚ್ಚನ ಮುಂದೆ ಇವರಿಬ್ಬರ ವರ್ತನೆ ಬಗ್ಗೆ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈ ಒಂದು ಕಿಚ್ಚನ ಪಂಚಾಯಿತಿಯಿಂದ ರಕ್ಷಿತಾ ಶೆಟ್ಟಿ ಅವರಿಗೂ ಕೊನೆಗೂ ನ್ಯಾಯ ಸಿಕ್ಕಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ತಪ್ಪದೇ ಕಮೆಂಟ್ಸ್ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿ ಒಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.